ಸನಾತನ ಹಿಂದೂ ಧರ್ಮ ಕಿ ಬೋಲೋ ಭಾರತ್ ಮಾತಾ ಕಿ. ಈ ನಮ್ಮ ಹಿಂದೂ ನಾಗರಿಕತೆಯನ್ನು ಹಾಳು ಮಾಡಬೇಕು ಅಂತ ಕಳೆದ ಸಾವಿರಾರು ವರ್ಷಗಳಿಂದ ದಾಳಿ ನಡೀತಾ ಇದ್ದದ್ದು ನಮಗೆಲ್ಲ ಗೊತ್ತಿದೆ. ಆದರೂ ಕೂಡ ಶತಾಯ ಗತಾಯ ಸನಾತನ ಧರ್ಮದ ವಿರೋಧಿಗಳು ಪ್ರಯತ್ನ ಪಟ್ಟರು ಕೂಡ ಹಿಂದೂ ಧರ್ಮ ಮತ್ತೆ ತಲೆ ಎತ್ತಿ ನಿಂತಿದೆ. ಭಾರತ ದೇಶ ವಿಶ್ವದಲ್ಲೇ ಇವತ್ತಿನ ದಿವಸ ವಿಶ್ವದ ಎಲ್ಲರ ನೋಟ ಕಣ್ಣುಗಳನ್ನು ಈ ಕಡೆ ಬರುವ ಹಾಗೆ ಮಾಡ್ತಾ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಮಲಗಿದ್ದ ಹಿಂದೂ ಹೇಳ್ತಾ ಇದ್ದಾನೆ, ಹಿಂದೂ ಸಿಂಹ ಈಗ ಗರ್ಜಿಸ್ಲಿಕ್ಕೆ ಪ್ರಾರಂಭ ಆಗಿದೆ. ಆದ್ರೆ ಬಂಧುಗಳೇ, ಎಷ್ಟು ಹೆಚ್ಚು ಹಿಂದೂ ಸಮಾಜ ಏಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆಯೋ, ಎದ್ದೇಳ್ತಾ ಇದೆಯೋ, ಅದಕ್ಕಿಂತ ಹೆಚ್ಚಾಗಿ ವಿರೋಧಿಗಳ ಆಟ ಕೂಡ ಇಲ್ಲಿ ನಡೀತಾ ಇರುವಂತದ್ದು ನಮಗೆ ಕಾಣ್ತಾ ಇದೆ. ಎಲ್ಲೆಂದರಲ್ಲಿ ಸೌಹಾರ್ದಯುತವಾಗಿ ಶಾಂತವಾಗಿ ಇರುವಂತ ಹಿಂದೂಗಳ ಜೀವನ ಶೈಲಿಯನ್ನು ಹಾಳು ಮಾಡಬೇಕು ಅಂತ ಕೆಲವೊಂದು ಸಮಾಜ ವಿರೋಧಿಗಳು, ಈ ದೇಶದ ಉನ್ನತಿಯನ್ನು ಸಹಿಸದೇ ಇರುವಂತ ಕೆಲವು ಮತಾಂಧ ಶಕ್ತಿಗಳು ಹಿಂದೂ ಸಮಾಜವನ್ನು ಒಡಿಬೇಕು ಅಂತ ಪ್ರಯತ್ನ ಮಾಡ್ತಾ ಇರುವಂತದ್ದು ಅತ್ಯಂತ ವ್ಯವಸ್ಥಿತವಾಗಿ ನಡೀತಾ ಇದೆ. ಇದು ನಿನ್ನೆ ದಿವಸ ನಮ್ಮ ಕರ್ನಾಟಕದ ಮಂಡ್ಯದ ಮದ್ದೂರಿನಲ್ಲಿ ನಡೆದದ್ದು ಕೇವಲ ಒಂದು ಉದಾಹರಣೆ ಮಾತ್ರ. ತುಂಬಾ ವ್ಯವಸ್ಥಿತವಾದಂತ ಷಡ್ಯಂತ್ರನ ಅಂತ ನಾನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಧಾರ್ಮಿಕವಾದಂತ ನಾವೆಲ್ಲರೂ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡ್ತಾ ಇರುವಂತಹ ಶ್ರೀ ಗಣೇಶನ ಸಾರ್ವಜನಿಕ ಗಣೇಶೋತ್ಸವದ ವಿಸರ್ಜನೆಯ ಮೆರವಣಿಗೆ ಮೇಲೆ ಕಲ್ಲು ತೂರಾಟ ನಡೀತದೆ ಅಂದ್ರೆ ಇದಕ್ಕೆ ಏನು ಅರ್ಥ ಅಂತ ನಾವು ತಿಳ್ಕೊಳ್ಬೇಕು. ಇಡೀ ದೇಶದಲ್ಲಿ ಹಿಂದೂಗಳಿಗೆ ಸಾಮರಸ್ಯತೆಯ, ಶಾಂತಿಯ, ತಾಳ್ಮೆಯ ಪಾಠ ಹೇಳ್ಕೊಳ್ತಾ ಇದೆ. ಆದ್ರೆ ಶಾಂತ ರೀತಿಯಾಗಿ ಅಂತ ನಮ್ಮ ದೇವರ ಒಂದು ಮೆರವಣಿಗೆ ಹೋಗ್ತಾ ಇದ್ರೆ ಅದಕ್ಕೆ ಯಾವುದೋ ಪ್ರಾರ್ಥನಾ ಕೇಂದ್ರದಿಂದ, ಮಸೀದಿಯಿಂದ ಕಲ್ಲು ಹೊಡಿಲಾಗ್ತದೆ. ಇದಕ್ಕೆ ಏನ್ ಹೇಳ್ಬೇಕು? ನಮಗೆ ಶಾಂತಿಯ ಪಾಠ ಹಾಗಾದ್ರೆ ಹಿಂದೂಗಳಿಗೆ ಮಾತ್ರ ಹೇಳುವಂತದ್ದ? ಆ ಪುಂಡರು ಯಾರು ಕಲ್ಲು ಹೊಡೆದಿದ್ದಾರೆ, ಈ ಕಾರ್ಯಕ್ರಮಕ್ಕೆ ತೊಂದರೆಯನ್ನು ಮಾಡಬೇಕು ಅಂತ ಮಾಡಿದ್ದಾರೆ, ಅವರಿಗೆ ಬುದ್ಧಿ ಹೇಳುವಂತ ನರ ಶಕ್ತಿ ಯಾರಲ್ಲಿ ಇಲ್ವಾ? ಈ ಸರ್ಕಾರದಲ್ಲಿ ಇಲ್ವಾ? ಆಡಳಿತದಲ್ಲಿ ಇರೋ ಇರುವವರಿಗಿಲ್ವಾ? ನಾನು ಕೇಳ್ತೇನೆ, ಮುಸಲ್ಮಾನ ಸಮಾಜದ ಯಾರು ಪ್ರಮುಖರಿದ್ದೀರಿ, ಕಡಬದ ಪ್ರಮುಖರಿಗೂ ಕೇಳ್ತೇನೆ, ಎಲ್ಲ ಮುಸಲ್ಮಾನ ನಾಯಕರು ಯಾರಿದ್ದೀರಿ, ನಿಮಗೂ ಒಂದು ಕೇಳ್ತೇನೆ ನಾನು, ಅಂತ ಪುಂಡರನ್ನು ನಿಗ್ರಹಿಸಲಿಕ್ಕೆ ನಿಮಗೆ ಸಾಧ್ಯ ಆಗುದಿಲ್ವಾ? ಅವ ನಮ್ಮವ ನಮ್ಮವ ಅಂತ ಯಾರೋ ಪೋಖರಿ ಇದ್ದವನಿಗೆ ನೀವು ಯಾಕೆ ಆಶ್ರಯವನ್ನು ಕೊಡ್ತೀರಿ? ಇಲ್ಲಿ ಸೌಹಾರ್ದತೆಯನ್ನು ಕೆಡಿಸುವಂತ ಒಂದು ಶಾಂತಿಯುತವಾಗಿ ನಡೀತಾ ಇರುವಂತ ಹಿಂದೂ ಸಮಾಜದ ಒಂದು ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ಹೊಡೆಯುವಂತ ಪುಂಡರನ್ನು ಅವನ ಕುತ್ತಿಗೆ ಹಿಡಿದು ಒಳಗೆ ಹಾಕಿ ಅವನಿಗೆ ನಾಲ್ಕು ಏಟು ಕೊಡುವಂತದ್ದು, ಅವನಿಗೆ ಬುದ್ಧಿ ಹೇಳುವಂತ ಕಾರ್ಯಕ್ರಮ ಮುಸಲ್ಮಾನ ಸಮಾಜದ ಇಷ್ಟು ದೊಡ್ಡದಾದಂತ ದೇಶದಲ್ಲಿ ಇಪ್ಪತ್ತು ಶೇಕಡ ತಾವಿದ್ದೇವೆ, ಮತ್ತೆ ಪ್ರತ್ಯೇಕತೆಯ ಕೂಗನ್ನು ಕೇಳುವಂತ ನಾಯಕರಿದ್ದೀರಲ್ಲ ನೀವು. ಸೌಹಾರ್ದತೆಯ ಪಾಠ ನಿಮ್ಮ ಮಕ್ಕಳಿಗೆ ಹೇಳಲಿಕ್ಕೆ ಸಾಧ್ಯ ಆಗುದಿಲ್ವಾ? ಹಿಂದೂ ಸಮಾಜ ಏನ್ ಮಾಡಿದೆ ನೆನಪಿರಬೇಕು. ಮುಸಲ್ಮಾನ ಸಮಾಜದ ಎಲ್ಲ ಪ್ರಮುಖರಿಗೆ ನಾನು ಈ ಮೂಲಕ ಹಿಂದೂ ಸಮಾಜದ ಪರವಾಗಿ ನಾನೊಂದು ಪ್ರಶ್ನೆಯನ್ನು ಕೇಳ್ತೇನೆ. ಸಾವಿರ ವರ್ಷದ ಹಿಂದೆ ಬಂದಂತ ಯಾರೋ ಒಬ್ಬ ದಾಳಿಕೋರ, ಅವನಿಗೆ ಇಲ್ಲಿ ಆಶ್ರಯ ನೀಡಿದ್ದೇವಲ್ಲ, ಅವನ ಹೆಣವನ್ನು ಮಾರ್ಗದ ಬದಿಯಲ್ಲಿ ಹೂಳ್ಲಿಕ್ಕೆ ಅವಕಾಶ ಈ ಹಿಂದೂ ಸಮಾಜ ಕೊಟ್ಟಿದೆ ಅಲ್ಲ. ನಿಮ್ಮ ಬೇರೆ ಬೇರೆ ರೀತಿಯಾದಂತಹ ಆಚರಣೆಗಳು, ನಿಮ್ಮದೇ ರೀತಿಯಲ್ಲಿ ಪೂಜಾ ಪದ್ಧತಿಯನ್ನು ನಡೆಸಿಕೊಂಡು ಹೋಗ್ಲಿಕ್ಕೆ ಈ ಹಿಂದೂ ಸಮಾಜ ನಿಮಗೆ ಸಾವಿರ ವರ್ಷಗಳಿಂದ ಅವಕಾಶ ಕೊಟ್ಟಿದೆ ಅಲ್ಲ. ಮತ್ತೆ ಯಾಕೆ ನಿಮ್ಮದನ್ನು ನೀವು ಮಾಡಿಕೊಂಡು ಹೋಗಿ ಹಿಂದೂಗಳಿಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಿ? ಇದನ್ನು ಕೇಳುವಂತ ಸಮಯ ಬಂದಿದೆ. ಇದು ನನ್ನ ಒಬ್ಬನ ಧ್ವನಿಯಲ್ಲ, ದೇಶದಲ್ಲಿ ಇರುವಂತಹ ನೂರ ಇಪ್ಪತ್ತು ಕೋಟಿ ಹಿಂದೂಗಳ ಧ್ವನಿಯನ್ನು ಅದನ್ನು ಈಗ ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ. ಕಡಬದ ಮುಸಲ್ಮಾನ ಬಂಧುಗಳು ಕೂಡ ನೀವು ಸಹ ಬನ್ನಿ, ನಮ್ಮೊಟ್ಟಿಗೆ ಪ್ರತಿಭಟನೆಗೆ ಬನ್ನಿ, ನಾವೆಲ್ಲ ಸೌಹಾರ್ದಯುತವಾಗಿರುವ. ಇಲ್ಲಿ ಕೂಡ ಒಂದು ಮೆರವಣಿಗೆ ನಡೀತದೆ, ಬೇರೆ ಬೇರೆ ಕಾರ್ಯಕ್ರಮಗಳು ನಡೀತದೆ. ಏನು ಹಿಂದೂ ಸಮಾಜವನ್ನು ಹೆದರಿಸಿ ಬೆದರಿಸಿ ಇಲ್ಲಿ ಜೀವನ ನಡೆಸಬಹುದು ಅಂತ ಗ್ರಹಿಸ್ತಾ ಇದ್ದೀರಾ? ಏನು ಗೊತ್ತಾಗುದಿಲ್ಲ ನನಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಕಾಣುವಂಥದ್ದು, ಯಾವುದೇ ಒಂದು ಸಂದರ್ಭದಲ್ಲಿ, ಅದು ಪುಲ್ವಾಮಾ ದಾಳಿ ಇರಬಹುದು ಅಥವಾ ಬೇರೆ ಬೇರೆ ಸಂದರ್ಭದಲ್ಲಿ ನಡೆದಂತ ಹಿಂದೂ ಸಮಾಜದ ಮೇಲೆ ನಡೆದಂತ ಆಕ್ರಮಣಗಳಿರ್ಬೋದು. ಯಾಕೆ ಕಡಬದ ಮುಸಲ್ಮಾನ ಬಂಧುಗಳೇ, ನಾನು ನಿಮ್ಮಲ್ಲಿ ಕೇಳ್ತೇನೆ, ಸೌಹಾರ್ದತೆ ಸೌಹಾರ್ದತೆ ಅಂತ ನಮಗೆ ಪಾಠ ಮಾಡ್ತೀರಲ್ಲ, ಪುಲ್ವಾಮಾ ದಾಳಿ ಅದನ್ನು ನೀವು ರಾಜಕೀಯ ಮಾತಾಡಬೇಡಿ ಅಂತ ನನ್ನ ಹತ್ರ ಯಾರಾದ್ರೂ ನಿಮಗೆ ಪ್ರಶ್ನೆ ಮಾಡ್ಬೋದು. ರಾಜಕೀಯ ಅಲ್ಲ ಸ್ವಾಮಿ, ಅಲ್ಲಿ ಧರ್ಮವನ್ನು ಕೇಳಿ ಗುಂಡು ಹೊಡೆಯಲಾಗಿದೆ. ನೀನು ಬ್ಯಾರಿಯ, ನೀನು ಭಟ್ಟನ, ನೀನು ಇನ್ನೊಬ್ಬನ ಅಂತ ಕೇಳಿ ಅಲ್ಲಿ ಗುಂಡು ಹೊಡೆಯಲಾಗಿದೆ, ಅದು ನೆನಪಿರಬೇಕು. ಅಂದ್ರೆ ಧರ್ಮವನ್ನು ಕೇಳಿ ಎಲ್ಲಿ ಪ್ರತಿಭಟನೆ ಮಾಡಿದಾರೋ, ಎಲ್ಲಿ ಜನರನ್ನು ಕೊಂದು ಹಾಕಿದಾರೋ, ಆ ಇಪ್ಪತ್ತೇಳು ಇಪ್ಪತ್ತೆಂಟು ಹೆಂಗಳೆಯರ ಆ ಸಿಂಧೂರ ತೆಗೆಯಲಾಗಿದೆಯಾ? ಅಂತ ಒಂದು ಹೇಯ ಕೃತ್ಯವನ್ನು ಯಾಕೆ ಸಾರ್ವಜನಿಕವಾಗಿ ಕಡಬದಲ್ಲಿ ಕೂಡ ಮಾಡಬಹುದಿತ್ತಲ್ಲ? ಪ್ರತಿಭಟನೆ ಮಾಡುವಾಗ ನಮ್ಮೊಟ್ಟಿಗೆ ಸೇರ್ಬೋದಿತ್ತಲ್ಲ? ಸೌಹಾರ್ದತೆ ಪಾಠ ನಮಗೆ ಮಾತ್ರ ಯಾಕೆ ಹೇಳ್ತೀರಿ? ಇದು ಕೇಳುವಂತಹ ಸಂದರ್ಭ ಬಂದಿದೆ. ಬಂಧುಗಳೇ, ನಾನು ಈಗ ಇದನ್ನು ಮಾತಾಡಿದ್ರೆ ನಾನು ಕೋಮು ಪ್ರಚೋದನಕಾರಿ ಭಾಷಣ ಮಾಡಿದ್ದಾರೆ ಡಾಕ್ಟರ್ ಸುರೇಶ್ ಕುಮಾರ್ರ ಮೇಲೆ ಕೇಸ್ ಹಾಕ್ಲಿಕ್ಕೂ ಸಾಕು. ಆದ್ರೆ ಹಿಂದೂ ಸಮಾಜ ಹೆದರಿ ಕೂತ್ಕೊಳ್ಳುವಂತ ಸಮಯ ಇದೆಲ್ಲ ಕಳೆದು ಹೋಗಿದೆ, ಕಳೆದು ಹೋಗಿದೆ. ಸೌಹಾರ್ದತೆಯ ಬದುಕನ್ನು ಬದುಕಬೇಕಾಗಿದ್ರೆ ಎರಡೂ ಕಡೆಯಿಂದ ಅದಕ್ಕೆ ಪ್ರೋತ್ಸಾಹ ಬೇಕಾಗ್ತದೆ. ಬಂಧುಗಳೇ, ಅನೇಕ ವರ್ಷಗಳಿಂದ ನೋಡ್ತಾ ಇದ್ದೇವೆ, ಅನೇಕ ವರ್ಷಗಳಿಂದ ನೋಡ್ತಾ ಇದ್ದೇವೆ. ಆದ್ರೆ ಇನ್ನು ಹಿಂದೂ ಸಮಾಜವನ್ನು ಬೆದರಿಸಿ ಗದರಿಸಿ ನಮ್ಮ ಬೇಳೆ ಬೇಯಿಸಿಕೊಳ್ತೇವೆ ಅಂತ ಹೇಳುವಂತ ಯೋಚನೆಯನ್ನು ಅನ್ಯ ಮತಸ್ಥರು ಸಹ ದಯವಿಟ್ಟು ಅದನ್ನು ನಿಮ್ಮ ಕನಸಿನಿಂದ ತೆಗೆದುಹಾಕಿ ಹಿಂದೂ ಸಮಾಜದ ಜೊತೆಗೆ ಸಾಧ್ಯ ಇದ್ರೆ ಸೌಹಾರ್ದತೆಯಿಂದ ಸಹೋದರತೆಯಿಂದ ಬದುಕಲಿಕ್ಕೆ ಸಾಧ್ಯ ಇದ್ರೆ ಬದುಕಬೇಕು. ಇಲ್ಲದಿದ್ರೆ ಎಪ್ಪತ್ತೈದು ವರ್ಷಗಳ ಹಿಂದೆಯೇ ನಿಮಗೆ ಬೇರೆ ಅಂತ ಕೊಟ್ಟ ಆಗಿದೆ, ಅಲ್ಲಿಗೆ ಹೋಗ್ಬಹುದು. ಯಾಕಂತ ಹೇಳಿದ್ರೆ ಇಲ್ಲಿ ಮತ್ತೆ ಪ್ರತ್ಯೇಕತಾವಾದ. ಸರಿ, ನಿಮ್ಮ ಧರ್ಮದ ಆಚರಣೆಗೆ ಯಾರು ಬೇಡ ಅಂತ ಹೇಳಲಿಲ್ಲಲ್ಲ, ಯಾರು ಬೇಡ ಅಂತ ಹೇಳಲಿಲ್ಲಲ್ಲ, ಎಷ್ಟು ಚೆನ್ನಾಗಿ ಆಚರಣೆ ಮಾಡ್ತಿದ್ದೀರಿ, ಬೇಡ ಅಂತ ಹೇಳಲಿಲ್ಲ. ಯಾಕಂದ್ರೆ ನಮ್ಮ ಒಂದು ಶಾಂತಿಯುತವಾದಂತ ಮೆರವಣಿಗೆ ಆಗ್ಲಿ, ಧಾರ್ಮಿಕ ಆಚರಣೆಗಳಾಗ್ಲಿ, ಸೌಹಾರ್ದತೆ ಸೌಹಾರ್ದತೆ. ಕೆಲವು ವರ್ಷಗಳ ಹಿಂದೆ ಇದೇ ರೀತಿಯಾದಂತ ಒಂದು ಕಾರ್ಯಕ್ರಮ ನಮ್ಮ ಭಾಗದಲ್ಲಿ ಇದೇ ಕಡಬದ ಪರಿಸರದಲ್ಲಿ ನಡೆದಿದ್ದಾಗ ಆಗಿನ ಒಬ್ಬ ಮುಸಲ್ಮಾನ ನಾಯಕ ಹೇಳ್ತಾರೆ, ಯುವ ನೇತಾರ ಅಂತ ಹೇಳಿಸಿಕೊಳ್ಳುವಂತ ಒಬ್ಬ ವ್ಯಕ್ತಿ ಹೇಳಿದ್ರು. ಆಮೇಲೆ ಶಾಂತಿ ಸಭೆಯಲ್ಲಿ ತಹಶೀಲ್ದಾರರ ಮುಂದೆ ಹೇಳಲಾಗ್ತದೆ, ಇಲ್ಲ ಅವರು ಪ್ರಚೋದನಕಾರಿ ಮಾಡ್ತಾರೆ. ಏನು ಪ್ರಚೋದನಕಾರಿ ಅಂತ ಕೇಳಿದ್ರು ತಹಶೀಲ್ದಾರರು. ಇಲ್ಲ, ಅವರು ಅಲ್ಲಿ ಎಲ್ಲ ಕೇಸರಿ ಧ್ವಜವನ್ನು ಹಾಕಿದ್ದಾರೆ. ನಾನಾಗ ಕೇಳಿದೆ, ಅಲ್ಲಯ್ಯ, ಕೇಸರಿ ಧ್ವಜ ನಿಮಗೆ ಪ್ರಚೋದನೆ ಆಗ್ತದೆ ಅಂತ ಆದ್ರೆ ಸೌಹಾರ್ದತೆಯ ಪಾಠ ನೀ ಎಂತ ಮಣ್ಣನ್ನು ಮಾತಾಡುದು ಅಂತ ಕೇಳಿದೆ ನಾನು ತಹಶೀಲ್ದಾರ್ ಎದುರಿನಲ್ಲಿ. ಅದಕ್ಕೆ ಉತ್ತರ ಇಲ್ಲ. ಇದನ್ನೇ ನಾವು ಹೇಳಲಿಕ್ಕೆ ಇಷ್ಟಪಡುವಂತದ್ದು. ಸಾರ್ವಜನಿಕವಾಗಿ ಕಡಬದ ರಾಜ ರಸ್ತೆಯಲ್ಲಿ ನಿಂತ್ಕೊಂಡು ನಾವು ಎಲ್ಲರ ಧ್ವನಿಯಾಗಿ ನಾನು ಇವತ್ತು ಕೇಳ್ತಾ ಇದ್ದೇನೆ. ಹಾಗಿದ್ರೆ ಕೇಸರಿ ಧ್ವಜಕ್ಕೆ ನಿಮಗೆ ಆಗುದಿಲ್ಲ, ಅದನ್ನು ನೋಡಿದ್ರೆ ನಿಮಗೆ ಕೆರಳ್ತದೆ ಅಂತ ಆದ್ರೆ ಹಸಿರು ಧ್ವಜ ನೋಡಿದ್ರೆ ಈ ನೂರ ಇಪ್ಪತ್ತು ಕೋಟಿ ಜನ ಏನ್ ಮಾಡ್ಬೇಕು? ಅದನ್ನು ಪ್ರತಿಭಟನೆ ಅಥವಾ ಪ್ರಚೋದನಕಾರಿ ಆಗುದಿಲ್ಲ, ಸೌಹಾರ್ದತೆಯಲ್ಲಿ ಇರಬೇಕು. ಅದಕ್ಕಾಗಿ ಆ ರಾಷ್ಟ್ರ ಧ್ವಜ ಆಗಿ ಭಗವಾ ಧ್ವಜವೇ ಇರಬೇಕು ಅನ್ನಂತ ನಿಶ್ಚಯ ಮಾಡಿದಂತ ಆ ಒಂದು ಧ್ವಜ ಕಮಿಟಿಯ ನಿರ್ಣಯವನ್ನು ಸಹ ಹೋಗಲಾಡಿಸಿ ಎಲ್ಲರ ಒಂದು ಸಮಾಧಾನಕ್ಕೋಸ್ಕರ ಕೇಸರಿ, ಬಿಳಿ, ಹಸಿರು ಈ ಮೂರನ್ನು ಮಾಡಿದ್ದಾಗಿತ್ತು. ಅಂದ್ರೆ ಸೌಹಾರ್ದತೆ ಇರಬೇಕು ಅಂತ. ಯಾವ ಬಣ್ಣದಿಂದ ನಿಮಗೆ ಕೆರಳ್ತದೆ ನಾವೇನು ಮಾಡ್ಲಿಕ್ಕಾಗುದಿಲ್ಲ. ಹಾಗಾಗಿ ಮತ್ತೆ ನಾನು ಇನ್ನೊಮ್ಮೆ ಮುಸಲ್ಮಾನ ನಾಯಕರಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಲವತ್ತೇಳನೇ ಇಸ್ವಿಯಲ್ಲಿ ಭಾರತ ವಿಭಜನೆ ಆದಾಗ ಇಲ್ಲಿದ್ದಂತ ಮುಸಲ್ಮಾನರು ಇಲ್ಲ, ನಮಗೆ ನಮ್ಮದೇ ದೇಶದಲ್ಲಿ ಹೋಗ್ತೇವೆ ಅಂತ ಹೇಳಿದ್ದದಾಗಿತ್ತು. ಆಗ ಉಳ್ಕೊಂಡಿದ್ದಂತ ಎಲ್ಲ ಮುಸಲ್ಮಾನ ಸಹೋದರರು ಇಲ್ಲ, ನಾವು ಸಹಬಾಳ್ವೆಯಿಂದ ಇಲ್ಲೇ ಇರ್ತೇವೆ, ಇದು ನಮ್ಮ ತಾಯ್ನಾಡು ಅಂತ ಹೇಳಿ ಒಪ್ಪಿದಂತದ್ದಾಗಿತ್ತಲ್ಲ. ನಾವು ಒಟ್ಟಿಗೆ ಬಾಳ್ ಬಾಳ್ಬೇಕಲ್ಲ. ಇಲ್ಲಿ ನಡೆಸುವಂತ ಹಿಂದೂ ಧಾರ್ಮಿಕ ಆಚರಣೆಗಳಿಗೆ ವಿರೋಧ ಮಾಡಬಾರ್ದಲ್ಲ, ಸೌಹಾರ್ದತೆಯಿಂದ ಇರುವುದು ಅಂತ ಹೇಳಿದ್ರು ಅದಲ್ವಾ? ಇಲ್ಲ, ನನಗೆ ಕಷ್ಟ ಆಗ್ತದೆ, ಗಣೇಶನ ಮೆರವಣಿಗೆ ಹೋಗುವುದನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಇಂತಲ್ಲಿ ಬರಬಾರ್ದು, ಇಂತಲ್ಲಿ ಹೋಗಬಾರ್ದು. ಅಥವಾ ನಾನು ಕೇಳ್ತೇನೆ, ಗಣೇಶನ ಮೆರವಣಿಗೆ ಈಗಾಗಲೇ ಇಲ್ಲಿಂದ ಹೊಸಮಠಕ್ಕೆ ಹೋಗುವಂತ ಸಂದರ್ಭದಲ್ಲಿ ಕೆಲವೊಂದು ಕಡೆ ಮುಸಲ್ಮಾನರ ಸಂಖ್ಯೆ ಹೆಚ್ಚಾಗ್ತಾ ಆಗ್ತಾ ಆಗ್ತಾ ಹೋದಾಗೆ ಅಂತ ಪರಿಸ್ಥಿತಿ ಬಹುಶಃ ನನ್ನ ಹಿಂದೂ ಸ್ನೇಹಿತರಲ್ಲಿ, ಸಹೋದರರಲ್ಲಿ ನಾನು ಹೇಳ್ತೇನೆ, ಮುಂದಿನ ದಿವಸ ಇಲ್ಲಿಂದ ಹೊಸಮಠಕ್ಕೆ ಹೋಗುವಾಗ್ಲೂ ನಮಗೆ ಪೊಲೀಸ್ ಸ್ಟೇಷನ್ ನಿಂದ ಅಥವಾ ಆಡಳಿತದಿಂದ ಕರೆ ಬರಬಹುದು, ಸೂಚನೆ ಬರ್ಬೋದು, ಸಲಹೆಗಳು ಬರಬಹುದು. ಇಂಥ ಜಾಗದಲ್ಲಿ ಹೋಗುವಾಗ ನಿಮ್ಮ ಮೈಕನ್ನು ಸಣ್ಣದು ಮಾಡಿ ಅಥವಾ ನಿಮ್ಮ ಹುಡುಗರಿಗೆ ಘೋಷಣೆಗಳನ್ನು ಕೂಗಬೇಡಿ ಅಂತ ಹೇಳಿ. ಅರೆ, ಮುಸಲ್ಮಾನರ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗ್ತಾ ಹೋದಾಗೆ ಹಿಂದೂಗಳ ತಲೆ ತಗ್ಗಿಸಿ ನಡಿಬೇಕಾ? ಇದು ಯಾವ ರೀತಿಯ ನ್ಯಾಯ ಅಂತ ನಾನು ಈ ಸಂದರ್ಭದಲ್ಲಿ ಆಡಳಿತದಲ್ಲಿರುವವರನ್ನು ಕೇಳಲಿಕ್ಕೆ ಸಂದರ್ಭ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಎಲ್ಲ ನನ್ನ ಕಡಬದ ನಾಗರಿಕ ಬಂಧುಗಳಲ್ಲಿ ಸೌಹಾರ್ದತೆ ಅಂತ ಹೇಳಿದ್ರೆ ಎಲ್ಲಿ ಕೆಟ್ಟದಾಗ್ತದೋ ಅದನ್ನು ಖಂಡಿಸಬೇಕು. ಯಾಕೆ ಇಡೀ ಹಿಂದೂ ಸಮಾಜದ ಸಾವಿರಾರು ನಾಗರಿಕರನ್ನು ಕೊಂದಂತ, ಸಾವಿರಾರು ಮಹಿಳೆಯರ ಮಾನಭಂಗ ಮಾಡಿದಂತ ಆ ಟಿಪ್ಪು ಸುಲ್ತಾನ್ ಇರ್ಬೋದು ಅಥವಾ ಔರಂಗಜೇಬ್ ಇರ್ಬೋದು, ಇವನನ್ನು ಯಾಕೆ ನೀವು ಇವತ್ತಿಗೂ ಕೂಡ ಪೂಜಿಸ್ತೀರಿ? ಇದನ್ನು ನಾನು ಇವತ್ತು ಕೇಳುವಂತ ಸಂದರ್ಭ ಇದೆ. ನೋಡಿ ಹೇಗಿರ್ಬೇಕು ಹಿಂದೂ ಸಮಾಜದಲ್ಲಿ. ಆ ರಾವಣನಂತ ಒಬ್ಬ ಅತ್ಯಂತ ವಿಶೇಷವಾದಂತ ಅತ್ಯಂತ ಪರಾಕ್ರಮಿ ಆಗಿದ್ದಂತ ರಾಜ ಆಗಿದ್ರು ಕೂಡ ಅವನು ದುರುಳನಾಗಿದ್ದ, ಧರ್ಮ ಭ್ರಷ್ಟನಾಗಿದ್ದ. ಅದಕ್ಕೋಸ್ಕರ ಹಿಂದೂ ಸಮಾಜ ರಾವಣ ಅಂತ ಯಾವತ್ತೂ ಕೂಡ ಹೆಸರು ತಮ್ಮ ಮಕ್ಕಳಿಗೆ ತಮ್ಮ ಮಕ್ಕಳಿಗೆ ಇಟ್ಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ. ರಾವಣ ಶಿವನ ಭಕ್ತ, ಹಾಗಾಗಿ ಅವ ನಮ್ಮವ ಅವ ನಮ್ಮವ ಅಂತ ಹೇಳುವಂತ ಪ್ರಶ್ನೆ ಇಲ್ಲ.
ಹಾಗೆ ಕಂಸ ಅಂತ ಹೇಳುವಂತ ಮಹಾರಾಜ ಆಗಿದ್ದ, ಆದ್ರೆ ಅವನು ದೈವ ಭಕ್ತನಾಗಿದ್ದ. ಅವನು ದೈವ ಭಕ್ತ ಆದ್ರಿಂದ ಅವ ನಮ್ಮವ ಅಂತ ಹೇಳೋ ಪ್ರಶ್ನೆ ಇಲ್ಲ, ಅವನು ರಾಕ್ಷಸನೇ. ಆ ರೀತಿಯಾದಂಥ ಮಾನಸಿಕತೆಯನ್ನು ನಮ್ಮ ಅನ್ಯ ಮಧ್ಯಸ್ಥರು ಕೂಡ ಯಾಕೆ ತಿಳ್ಕೊಳ್ಬಾರ್ದು? ಔರಂಗಜೇಬ ಒಬ್ಬ ಮುಸಲ್ಮಾನ ಅಂತ ಹೇಳುವ ದೃಷ್ಟಿಯಿಂದ ಅವನು ನಮ್ಮವ ಅಂತ ಯಾಕೆ ಹೇಳ್ಕೊಳ್ತೀರಿ? ಟಿಪ್ಪು ಸುಲ್ತಾನ ಒಬ್ಬ ಮುಸಲ್ಮಾನ ರಾಜ ಆಗಿದ್ದ, ಅದಕ್ಕೋಸ್ಕರ ಅವ ನಮಗೆ ಆದರ್ಶ ಅಂತ ಯಾಕೆ ಹೇಳ್ತೀರಿ? ಯಾಕೆ ನಿಮಗೆ ಅಬ್ದುಲ್ ಕಲಾಂ ನಿಮಗೆ ಶ್ರೇಷ್ಠ ಆಗುವುದಿಲ್ಲ? ಅಬ್ದುಲ್ ಕಲಾಂ ಭಗವದ್ಗೀತೆಯ ಪ್ರತಿಯೊಂದು ಏಳ್ನೂರು ಶ್ಲೋಕಗಳು ಅವರ ನಾಲಿಗೆಯ ತುದಿಯಲ್ಲಿತ್ತು. ವೇದಗಳನ್ನು ಅನೇಕ ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿದಂತ ಎ ಪಿ ಜೆ ಅಬ್ದುಲ್ ಕಲಾಂ ಯಾಕೆ ನಿಮಗೆ ಒಬ್ಬ ಗೌರವಾನ್ವಿತ ವ್ಯಕ್ತಿ ಆಗುವುದಿಲ್ಲ? ಇದನ್ನು ಕೇಳುವಂತ ಅತ್ಯಂತ ಮೂಲಭೂತವಾದಂತ ಕೇಳುವಂತ ಪ್ರಶ್ನೆ ಇವತ್ತು. ಅದಕ್ಕಾಗಿ ನಾವು ಹೇಳ್ತೇವೆ, ಮದ್ದೂರಿನಲ್ಲಿ ನಡೆದಂತ ಗಲಾಟೆಯಲ್ಲಿ ಮಾಡಿದಂತ ಪುಂಡು ಪೋಖರಿಗಳನ್ನು ನೀವು ಓನ್ ಮಾಡಿಕೊಳ್ಬೇಡಿ. ಅವ ನಮ್ಮವ, ಆಳು ನಮ್ಮಡೆ ಆಳು ತಿಳ್ಕೊಳ್ಬೇಡಿ. ದಯವಿಟ್ಟು ನೀವು ಕೂಡ ಸಾರ್ವಜನಿಕವಾಗಿ ನಮ್ಮೊಟ್ಟಿಗೆ ನಿಮಗೆ ಕಷ್ಟ ಆಗುದಿದ್ರೆ ಸಾರ್ವಜನಿಕವಾಗಿ ಒಂದು ಕಾರ್ಯಕ್ರಮ ಮಾಡಿ ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಯವರಿಗೆ ಇವತ್ತಿನ ದಿವಸವೇ ಇದ್ದೀರಲ್ಲ, ತಹಶೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಇಲ್ಲಿನ ಕಡಬದ ಮುಸಲ್ಮಾನ ಬಂಧುಗಳು ಕೂಡ ಒಂದು ಮನವಿಯನ್ನು ಸಲ್ಲಿಸುವಂತೆ ಆದ್ರೆ ಅದು ಸೌಹಾರ್ದತೆ ಅಂತ ಹೇಳ್ತಾರೆ ಬಂಧುಗಳೇ. ಆ ಮದ್ದೂರಿನಲ್ಲಿ ನಡೆದಂತ ಪುಂಡು ಪೋಖರಿಗಳ ಹೆಡೆಮುರಿ ಕಟ್ಟಿ ಅವರನ್ನು ಜೈಲಿಗೆ ಅಟ್ಟುವ ತನಕ ಇಲ್ಲಿನ ಮುಸಲ್ಮಾನ ಸಮಾಜ ಸುಮ್ಮನೆ ಇರುವುದಿಲ್ಲ ಅಂತ ಹೇಳುವಂತ ಧೈರ್ಯ ನಿಮಗೆ ಇದ್ರೆ ಅದನ್ನು ಮಾಡಿ ತೋರಿಸಿ, ಅದು ಸೌಹಾರ್ದತೆ ಅಂತ ಹೇಳ್ತಾರೆ ಬಂಧುಗಳೇ. ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೆ ನಾನು ರಾಜಕೀಯದಲ್ಲಿರುವಂತಹ, ಅಧಿಕಾರದಲ್ಲಿ ಕುಳಿತಿರುವಂತಹ ಎಲ್ಲ ಜನಪ್ರತಿನಿಧಿಗಳಿಗೆ, ಆಡಳಿತವನ್ನು ನಡೆಸಿರುವ ನಡೆಸ್ತಾ ಇರುವಂತಹ ಸರ್ಕಾರಕ್ಕೆ ವೋಟ್ ಪಾಲಿಟಿಕ್ಸ್ಗಾಗಿ ಸೌಹಾರ್ದತೆಯನ್ನು ಹಾಳು ಮಾಡಬೇಡಿ. ಯಾವುದೋ ಮತದವರ ಭಿಕ್ಷೆ, ಓಟಿನ ಒಂದು ಎಂಜಲಿಗೋಸ್ಕರ ನಿಜವಾದ ನ್ಯಾಯವನ್ನು ಕಡೆಗಣಿಸಬೇಡಿ. ನಿಜವಾಗಿ ಹಿಂದೂಗಳಿಗೆ ಆಗ್ತಾ ಇರುವಂತಹ ಏನು ಕಷ್ಟ, ಹಿಂದೂಗಳ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯವನ್ನು ಅದಕ್ಕೆ ರಕ್ಷಣೆ ಕೊಡಿ. ರಕ್ಷಣೆ ಕೊಡದಿದ್ರೆ ಕೂತಿರುವಂತ ನಿಮಗೆ ಹೇಳ್ತಾ ಇದ್ದೇವೆ, ಹಿಂದೂ ಸಮಾಜ ತಾನೇ ರಕ್ಷಣೆಯನ್ನು ಮಾಡಿಕೊಳ್ಳುವಂತ ಒಂದು ಶಕ್ತಿಯನ್ನು ಗಳಿಸಿದೆ. ನಿಮ್ಮ ನಿಮ್ಮ ಒಂದು ರಕ್ಷಣೆಯ ಭಿಕ್ಷೆಗಾಗಿ ಕಾಯ್ತಾ ಇಲ್ಲ. ಆದ್ರೆ ಈ ಸಂವಿಧಾನಬದ್ಧವಾದಂತ ಕಾನೂನನ್ನು ಅನುಕರಿಸುವಂತ, ಅದನ್ನು ಗೌರವಿಸುವಂತ ಹಿಂದೂ ಸಮಾಜ ಕಾನೂನನ್ನು ಕೈಗೆತ್ತಿಕೊಳ್ಳಿಕ್ಕೆ ಇಷ್ಟಪಡುವುದಿಲ್ಲ. ಬಂಧುಗಳೇ, ಆಡಳಿತದಲ್ಲಿರುವಂತಹ ಈ ಸರ್ಕಾರ, ಕರ್ನಾಟಕದ ಭ್ರಷ್ಟ ಸರ್ಕಾರ, ಅದಕ್ಕೆ ಕಡಬದ ಎಲ್ಲ ಹಿಂದೂ ಬಾಂಧವರು ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಆ ಮದ್ದೂರಿನಲ್ಲಿ ಆದಂತ ಮೆರವಣಿಗೆಯಲ್ಲಿ ನಡೆದಂತ ಆ ಪುಂಡರ ಏನು ದಾಳಿ ನಡೆದಿತ್ತು, ಅದನ್ನು ತಕ್ಷಣದಲ್ಲಿ ಅದಕ್ಕೆ ಸರಿಪಡಿಸಿ ಯಾರು ತೊಂದರೆಯನ್ನು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗುವ ರೀತಿಯಲ್ಲಿ ಆದಷ್ಟು ಬೇಗನೆ ಈ ವಾರದ ಕೊನೆಯ ಒಳಗಾಗಿ ಅದನ್ನು ಮಾಡಬೇಕು ಅಂತ ಹೇಳುವಂತ ಒಕ್ಕರಲಿನ ಧ್ವನಿ ಮತ್ತು ಆದೇಶದೊಂದಿಗೆ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಹಿಂದ್.
ಮುಂದೆ ಧನ್ಯವಾದ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ Vishwa Hindu Parishad ಬಜರಂಗದಳದ ಜಿಲ್ಲಾ.
ಈ ಬಿರು ಬೇಸಿಲಿ ಬಿಸಿಲಿನಲ್ಲಿ ಕೂಡ ಇಲ್ಲಿ ಸೇರಿ ಪ್ರತಿಭಟನೆಯಲ್ಲಿ ಸೇರಿರುವಂತಹ ನನ್ನೆಲ್ಲ ಸಂಘಟನೆಯ ಪ್ರಮುಖರೇ ಮತ್ತು ಈಗಾಗಲೇ ಪ್ರತಿಭಟನಾ ಭಾಷಣವನ್ನು ಮಾಡಿದಂತ ಸುರೇಶ್ ಕುಡೂರು ಅವರೇ, ಎಲ್ಲ ಸಮಾಜ ಬಾಂಧವರೇ, ಇವತ್ತಿನ ಸನಾತನ ಹಿಂದೂ ಧರ್ಮಕ್ಕೆ ಎಂತ ಒಂದು ನೂರ ನೂರ ಇಪ್ಪತ್ತು ಕೋಟಿ ಜನಸಂಖ್ಯೆ ಇರುವಂತಹ ಈ ಹಿಂದೂ ದೇಶಕ್ಕೆ ಎಂತ ಒಂದು ವಿಪರ್ಯಾಸ ಅಂತ ಹೇಳಿದ್ರೆ, ನಮ್ಮ ಗಣೇಶನ ವಿಸರ್ಜನೆಯ ಮೆರವಣಿಗೆಗೆ ಕಲ್ಲು ತೂರ್ತಾರೆ. ನಮ್ಮ ಗಣೇಶನ ವಿಶ ವಿಸರ್ಜನೆ ಮೆರವಣಿಗೆಗೆ ನೀವು ಸೌಂಡ್ಸ್ ಉಪಯೋಗ ಮಾಡಬಾರ್ದು ಅಂತ ಹೇಳ್ತಾರೆ. ನಿನ್ನೆ ನಾನು ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ನೋಡಿದಾಗ ಒಬ್ಬ ಮಾತೆ ಅವ್ರು ಹೇಳ್ತಾರೆ, ಮಾತೆಯರ ಮೇಲೆ ಕೂಡ ಲಾಠಿ ಚಾರ್ಜ್ ಆಗಿದೆ ಅಲ್ಲಿ. ಮಾತೆ ಅವರ ಹೇಳಿದ ಮಾತಿನ ಪ್ರಕಾರ ಪ್ರತಿ ವರ್ಷ ಆ ದಾರಿಯಲ್ಲಿ ಆ ಬೀದಿಯಲ್ಲಿ ಗಣೇಶನ ವಿಸರ್ಜನಾ ಮೆರವಣಿಗೆ ಹೋಗುವಾಗ ನೀವು ನಿಶಬ್ದವಾಗಿ ಹೋಗ್ಬೇಕು, ನೀವು ಇಲ್ಲಿಂದ ಹೋಗ್ಬಾರ್ದು ಅಂತ ಹೇಳುವಂತ ಆ ತೊಂದರೆ ಅವರಿಗೆ ಆ ಕಿರುಕುಳ ನಿರಂತರವಾಗಿ ಇತ್ತು. ಆದ್ರೆ ಹಿಂದೂ ಬಹಳ ವಿಶಾಲ ಹೃದಯ. ನಮ್ಮ ವಿಶಾಲ ಹೃದಯ ಏನು ಅಂತ ಹೇಳಿದ್ರೆ, ನಮ್ಮೊಳಗೆ ಬಂದು ಮನೆ ಮಾಡಿ ನಮ್ಮ ಎದೆಗೆ ಚೂರಿ ಹಾಕಿದಾಗ ಕೂಡ ಮಾತಾಡದಂತ ಒಂದು ವಿಶಾಲ ಹೃದಯ ಹಿಂದೂಗಳದ್ದು. ಆ ವಿಶಾಲ ಹೃದಯ ಹೇಗಿತ್ತು ಅಂತ ಹೇಳಿದ್ರೆ, ಈವರೆಗೆ ಅಲ್ಲಿ ಅಷ್ಟು ತೊಂದರೆ ಆಗಿದ್ರು ಕೂಡ ಯಾವನೇ ಒಬ್ಬ ಅದನ್ನು ಶಾಂತಿ ಸಮಾಧಾನದಿಂದ ಮುಗಿಸ್ತಿರಿದ್ರೆ ಹೊರತು ಅದರ ಬಗ್ಗೆ ದೊಡ್ಡ ಇಶ್ಯೂ ಮಾಡ್ತಾ ಇರ್ಲಿಲ್ಲ. ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಹಿಂದೂ ಸಮಾಜದ ಸಂಘಟನೆಯ ಆ ಒಂದು ಸಹಿಷ್ಣುತೆಯ ಕಟ್ಟೆ ಒಡೆದಿದೆ ಅಂತ ಹೇಳ್ಬೇಕು. ಇವತ್ತು ಎಲ್ಲಿ ನೋಡಿದ್ರು ಈ ಒಂದು ರೀತಿಯ ದಬ್ಬಾಳಿಕೆ. ಯಾವ ಯಾವಾಗ ಕರ್ನಾಟಕದಲ್ಲಿ Congress ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಬಂತ, ಇಲ್ಲಿ ಹಿಂದೂಗಳಿಗೆ ಬದುಕಲಿಕ್ಕೆ ಕಷ್ಟ ಅಂತ ಆಯಿತು. ಕೆಲವು ದಿನಗಳ ಕೆಲವು ದಿನಗಳ ಹಿಂದೆ ನಮ್ಮ ಹಿಂದೂ ಪ್ರಮುಖರ ಯುವಕರ ಮನೆಗೆ ಮಧ್ಯರಾತ್ರಿಯಲ್ಲಿ ಮುದ್ದು ನುಗ್ಗಿ ಹಿಂಸೆ ಮಾಡುವಂತ, ಅವರನ್ನು ಮನೆ ಸ್ಟೇಷನ್ಗೆ ಕರ್ಕೊಂಡು ಹೋಗುವಂತ ವ್ಯವಸ್ಥೆ ಆಯಿತು. ಆದ್ರೆ ನಾನೊಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಒಂದು ಗಣಪತಿ ಯಾವ ವಿಘ್ನ ವಿನಾಶಕ ಗಣಪತಿಯ ಮೆರವಣಿಗೆ ಆಗ್ತಾ ಇತ್ತ, ಆ ಮೆರ ಮೆರವಣಿಗೆಯನ್ನು ನಿಮಗೆ ಸುಸೂತ್ರವಾಗಿ ಸಾಗ್ಲಿಕ್ಕೆ ಬಿಡುದಿಲ್ಲ ಅಂತ ಹೇಳಿದ್ರೆ, ಈ ಬಾಂಧವರು, ಸಮಾಜ ಬಾಂಧವರು ಶಾಂತಿ ದೂತರು ಅಂತ ಹೇಳ್ತಾರಲ್ಲ, ಆ Congress ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಾಗ ನಿಮ್ಮನ್ನು ವಹಿಸಿಕೊಳ್ತಾರೆ. ಎಲ್ಲಿ BJP ಅವರು, ಎಲ್ಲಿ ಸಂಘಟನೆಯವರು ಇದ್ದಾರ, ಅವರು ಸಮಾಜದ ಶಾಂತಿ ಭಂಗ ಮಾಡ್ತಾ ಇದ್ದಾರೆ ಅಂತ. ನೀವು ಎಲ್ಲಾದ್ರೂ ನೋಡಿದೀರಾ? ಯಾವುದೇ ಒಂದು ಈದ್ ಮಿಲಾದಿನ ಆ ಒಂದು ಮೆರವಣಿಗೆಯಲ್ಲಿ ಆಗಿರ್ಬೋದು, ಅಥವಾ ಯಾವುದೇ ಒಂದು ಧರ್ಮದ ಕ್ರಿಸ್ಮಸ್ ನ ಮೆರವಣಿಗೆ ಆಗಿರ್ಬೋದು, ಯಾವುದೇ ಹಿಂದೂ ಕೂಡ ಕಲ್ಲೆಸೆದದ್ದಾಗಿರ್ಬೋದು, ಆದ್ರೆ ಮೆರವಣಿಗೆಯಲ್ಲಿ ಹೋಗುವ ಆ ಜನಸಂದಣಿ ಮೇಲೆ ಮೇಲೆ ನಿಂತು ಉಗುಳುವಂತದನ್ನು ನೀವೆಲ್ಲಾದ್ರೂ ನೋಡಿದ್ದೀರಾ? ಈಗಾಗ್ಲೇ ಸುರೇಶ್ ಅಣ್ಣ ಹೇಳಿದ್ರು, ಇಲ್ಲಿಯ ಹಿಂದೂ ನಿಮಗೆ ಆ ಬಗ್ಗೆ ನೋವಿದ್ರೆ, ಅಲ್ಲಿ ಮಾಡಿದಂತ ಪುಂಡಾಟ ಪುಂಡರ ಮೇಲೆ ನಿಮಗೆ ಆ ಒಂದು ಹೇಸಿಗೆ ಹೇವರಿಕೆ ಇದ್ರೆ ನೀವು ಒಂದು ಕರೆ ಕೊಡಿ, ನಮ್ಮೊಟ್ಟಿಗೆ ಸೇರಿ. ಹಿಂದೂ ಸಮಾಜ ಬಹಳಷ್ಟು ವರ್ಷಗಳಿಂದ, ಸಾವಿರ ವರ್ಷಗಳಿಂದ ಇಲ್ಲಿ ನೆಲೆ ನಿಂತ ಎಲ್ಲ ಧರ್ಮೀಯರಿಗೆ ಕೂಡ ಸ್ವಾಗತ ಮಾಡಿ ಅವರನ್ನು ಅಪ್ಪಿಕೊಂಡು ಈ ನೆಲದಲ್ಲಿ ಸಮಾನವಾಗಿ ಬದುಕುವ ಹಕ್ಕನ್ನು ಕೊಟ್ಟಿದೆ ಅಲ್ವಾ? ಅದು ನಿಮಗೆ ಎಚ್ಚರಿಕೆ ಬೇಡವಾ? ಎಲ್ಲ ಎಲ್ಲ ಸಮಾಜದ ಆ ಒಂದು ಮುಸ್ಲಿಂ ಬಾಂಧವರು ಕೂಡ ಸೇರಿ ನಿಮ್ಮ ಪುಂಡರಿಗೆ ಶಿಕ್ಷೆ ಕೊಡುವಂತ ಒಂದು ಕರೆ ಕೊಡಿ. ಎಲ್ಲಿಯಾದ್ರೂ ನೀವು ಆ ಕರೆಯನ್ನು ಕೊಟ್ಟ ಮರುದಿವಸದಿಂದ ಬಹುಶಃ ನಮಗೆ ಅನ್ಯಾಯ ಮಾಡಿದ್ರೆ ಇವರು ಆಶ್ರಯ ಕೊಡುವುದಿಲ್ಲ ಅಂತ ಹೇಳುವ ಭಯ ಆ ಪುಂಡರಿಗೆ ಬಂದು ಅಲ್ಲಲ್ಲಿ ಮಾಡುವಂತಹ ಪುಂಡಾಟಿಕೆ ನಿಂತು ಹೋದ್ರು ನಿಂತು ಹೋಗ್ಬಹುದು, ಅಥವಾ ಅದಕ್ಕೆ ಒಂದು ಕಡಿವಾಣ ಬೀಳ್ಬಹುದು. ಎಲ್ಲರ ಹತ್ರ ನನ್ನ ವಿನಂತಿ ಏನು ಅಂತ ಹೇಳಿದ್ರೆ, ಈಗ ಹೇಳಿದ್ರು, ಈಗ ನಿನ್ನೆ ಮೊನ್ನೆ ಉಪ್ಪಿನಂಗಡಿಯ ಬಳಿ ನಮ್ಮ ಹತ್ತಿರ ಮೇಲು ಬಿಟ್ಟ ದನವನ್ನು ಹಿಡಿದು ಮಾಸ್ ಮಾಂಸ ಮಾಡಿ ಮಾರಿ ತಿಂದವರಿಗೆ ಅವರ ಮೇಲೆ, ಅದನ್ನು ನೋವಿನಿಂದ ಭಾಷಣ ಮಾಡಿದವರ ಮೇಲೆ ಅವರ ಮೇಲೆ ಕೇಸು ದಾಖಲು ಮಾಡಿದ್ದಾರೆ. ಯಾವ ರೀತಿ ಕೇಸು ದಾಖಲು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಂಗೆ ಆ ಪೇಪರ್ ಅಲ್ಲಿ ಅದನ್ನು ಓದಿದಾಗ ನೆನಪಾಯ್ತು. ನೀವು ದನವನ್ನು, ಆ ಒಂದು ಈ ಗೋಮಾತೆಯನ್ನು ಕೊಂದು ತಿಂದದ್ದು ಬಹಳ ಒಳ್ಳೇದಾಯ್ತು, ಇನ್ನು ನಾನ್ ನಾಳೆ ಆಚೆ ಹತ್ತಿರದ ಎರಡು ಮನೆಯವರ ಗೋವನ್ನು ಕೂಡ ಕೊಂದು ತಿನ್ನಿ ಅಂತ ಹೇಳ್ಬೇಕಿತ್ತ? ಆ ನರಸಿಂಹ ಶೆಟ್ಟಿ ಅವರು ಏನಾದ್ರು ಹತ್ತಿರದ ಮನೆಯ ಗೋವುಗಳನ್ನು ಕೂಡ ಕೊಂದು ತಿನ್ನುವ ನಿಮ್ಮ ಆ ಒಂದು ದಾಹ, ನಿಮ್ಮ ರಕ್ತದಾಹ, ನಿಮ್ಮ ದಬ್ಬಾಳಿಕೆ ಈ ಸಮಾಜದ ಮೇಲೆ, ಈ ಹಿಂದೂ ಧರ್ಮದ ಮೇಲೆ ನಿಮ್ಮ ದಬ್ಬಾಳಿಕೆ ಇನ್ನೂ ಮುಂದುವರಿಲಿ ಅಂತ ಹೇಳ್ತೀರಾ? ಅದನ್ನಾದ್ರೂ ಹೇಳಿ. ಯಾಕೆ ಅಂತ ಹೇಳಿದ್ರೆ ಎಲ್ಲರ ಒಂದು ಸಂಯಮಕ್ಕೆ, ಎಲ್ಲರ ಒಂದು ತಾಳಿಕೆಗೆ ಒಂದು ಕಟ್ಟೆ ಇದೆ. ಕಟ್ಟೆ ಒಡೆದ್ರೆ ಬಹುಶಃ ಅದು ಕಷ್ಟ ಆಗ್ಬೋದು. ಎಲ್ಲ ನನ್ನ ಬಾಂಧವರ ಹತ್ರ, ಈ ಸಮಾಜ ಬಾಂಧವರು, ಹಿಂದೂ ಬಾಂಧವರು ಹೇಗೂ ಸಮಾಜ ಬಾಂಧವರು, ಆದ್ರೂ ಈ ಭಾರತದ ಸಮಾಜ ವಸುದೈವ ಕುಟುಂಬಕ್ಕಂತ ಹೇಳುವಂತಹ ಭಾರತೀಯ ಸಮಾಜ ಯಾವುದೇ ಧರ್ಮದವರನ್ನು ಹೊರಗಿಡ್ಲಿಲ್ಲ, ಯಾವುದೇ ಒಂದು ಮತದವರನ್ನು ನೀವು ಬೇರೆ ಹೋಗಿ ಅಂತ ಹೇಳಲಿಲ್ಲ. ನೀವು ಹೇಗೂ ನಮ್ಮ ಜೊತೆ ಇದ್ದೀರಿ, ನಾವು ಸಾಮರಸ್ಯದಿಂದ ಬದುಕೋಣ. ನಿಮ್ಮ ಪುಂಡರು, ನಿಮ್ಮ ದುಷ್ಟರು ಇವತ್ತು ಲವ್ ಜಿಹಾದ್ ಮಾಡುವವರಾಗಿರ್ಬೋದು, ಆ ಹಸುವನ್ನು ತಿಂದು ಒಂದು ಮುಕ್ತ ನಮಗೆ ಹುಟ್ಟಿನಿಂದ ಸಾಯುವ ತನಕ ಹಾಲು ಕೊಡುವಂತಹ ದನದ ಮಾಂಸ ಮಾಡಿ ಮಾರಿ ತಿಂತಾರಲ್ಲ, ಅವರಿಗೆ ಒಂದು ಹೇವರಿಕೆ, ನಿಮಗೆ ಅವರಿಗೆ ಒಂದು ಹೀಯಾಳಿಕೆಯ ಮಾತು, ಅವರನ್ನೊಂದು ಖಂಡಿಸುವ ಮಿತು ಧೈರ್ಯವಾಗಿ ಮಾಡಿ. ನಿಮ್ಮಲ್ಲಿ ನಮ್ಮ ವಿನಂತಿ ಇಷ್ಟೇ. ಆ ಆ ಕೆಲಸವನ್ನು ಮಾಡಿದಾಗ ಸಮಾಜದಲ್ಲಿ ಒಂದಷ್ಟು ಶಾಂತಿ ನೆಲೆಸಬಹುದು. ಈ ಶಾಂತಿಯ ಈ ಶಾಂತಿ ಕದಡುವಿಕೆ ಇದೇ ರೀತಿಯಲ್ಲಿ ಮುಂದುವರೆದ್ರೆ ಕರ್ನಾಟಕ ಸರ್ಕಾರಕ್ಕೆ ಎಚ್ಚರಿಕೆ ಏನು ಅಂತ ಹೇಳಿದ್ರೆ, ನೀವು ಆದಷ್ಟು ಈ ಓಲೈಕೆ ರಾಜಕಾರಣವನ್ನು ಬಿಡಿ. ಯಾರು ಆ ಮೆರವಣಿಗೆಯ ಮೇಲೆ ದಬ್ಬಾಳಿಕೆಯ ಒಂದು ಕಲೆಸೆತದ ಕೆಲಸವನ್ನು ಮಾಡಿದ್ರ? ಮಸೀದಿಯ ಒಳಗೆ ಅಷ್ಟು ಕಲ್ಲುಗಳು ಎಲ್ಲಿಂದ ಬರ್ತವೆ? ಆ ಮಸೀದಿ ಏನು ಕಲ್ಲು ಕಟ್ಲಿಕ್ಕೆ ಒಳಗೆ ಏನಾದ್ರು ತಡೆಗೋಡೆ ಕಟ್ಲಿಕ್ಕೆ ಏನಾದ್ರೂ ಇದೆಯಾ? ಆ ಮಸೀದಿಯೊಳಗೆ ಅಷ್ಟು ರಾಶಿ ರಾಶಿ ಕಲ್ ಕಲ್ಲುಗಳು ಬೀಳ್ಬೇಕಿದ್ರೆ ಅದು ಪೂರ್ವ ನಿಯೋಜಿತ ಅಲ್ವಾ? ಯಾಕೆ ನೀವು ಹೀಗೆ ಮಾಡ್ತೀರಿ? ಸಮಾಜವನ್ನು ಕಲುಷಿತಗೊಳಿಸುವಂತಹ ಈ ಸಮಾಜಕ್ಕೆ, ಸಮಾಜದಲ್ಲಿ ಒಳ್ಳೆಯವರನ್ನು ಬದುಕಲಿಕ್ಕೆ ಬಿಡದಂತಹ ಒಂದು ದುಸ್ಥಿತಿ, ಆ ಪರಿಸ್ಥಿತಿ ಎಲ್ಲಿ ತನಕ ಮುಟ್ಟಿದೆ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಕರ್ನಾಟಕ ಸರ್ಕಾರ ಎಚ್ಚರಗೊಳ್ಬೇಕು. ತಕ್ಷಣ ಆ ಪುಂಡರನ್ನು ಹಿಡಿದು ಎಡೆಮುರಿ ಕಟ್ಟಿ ಅವರಿಗೆ ಶಿಕ್ಷೆಯನ್ನು ಒದಗಿಸ್ ಕೊಡ್ಬೇಕು. ಮಾತ್ರ ಅಲ್ಲ, ನಮ್ಮ ಮೆರವಣಿಗೆ, ನಮ್ಮ ಧಾರ್ಮಿಕ ಸಭೆಗಳು ನಿರಂತರವಾಗಿ ನಡೀತವೆ. ಅದು ನಡೆಯುವಂತದ್ದು ಇವತ್ತು ಹಿಂದೆ ನಡೀತದೆ, ಇವತ್ತು ನಡೀತದೆ, ನಾಳೆಯೂ ನಡೀತದೆ. ಖಂಡಿತ ಆ ಮೆರವಣಿಗೆಗಳಿಗೆ ನಿಮ್ಮ ಹಸ್ತಕ್ಷೇಪ ಮಾಡುವುದು ಬೇಡ. ಶಾಂತಿಯನ್ನು ಭಂಗ ಮಾಡುವ ಕೆಲಸವನ್ನು ನೀವು ಮಾಡಬೇಡಿ. ಹಿರಿಯರು ಕಿರಿಯರಿಗೆ ಬುದ್ಧಿ ಹೇಳಿ, ಆ ದಾಷ್ಟ್ಯವನ್ನು ತೋರುವವರಿಗೆ ಬುದ್ಧಿ ಕಲಿಸಿ ಅಂತ ಹೇಳುವಂತ ಮಾತನ್ನು ಹೇಳ್ತಾ ಕರ್ನಾಟಕ ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡು ಈ ಕಾರ್ಯವನ್ನು ಮಾಡಿ ಅಂತ ಹೇಳೋ ಮಾತನ್ನು ಹೇಳ್ತಾ, ಹಿಂದೂ ಸಮಾಜ ಅದು ನಿದ್ದೆ ಮಾಡಿದೆ ಅಂತ ಹೇಳಿ ತಿಳ್ಕೊಳ್ಬೇಡಿ. ಆ ಸಮಾಜ ನಿರಂತರವಾಗಿ ಸಿಂಹದ ರೀತಿಯಲ್ಲಿ ಎದ್ದು ನಿಲ್ಲುವಂತ ಕೆಲಸವನ್ನು ಮಾಡ್ತಾ ಅಂತ ಹೇಳುವ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ.